ಪತ್ರವನ್ನು ಬರೆದು
ಅದೇ ಡೌನ್ ಮಾಡ್ಕೊಳ್ಳಿ.
ಎಲ್ಲ ವಿಚಾರಗಳನ್ನು ಪತ್ರದಲ್ಲಿ ಹೇಳಿದ್ದಾರೆ. ಸುದೀರ್ಘವಾದಂಥ ಪತ್ರ ಇದೆ, ವಿವರವಾದ ಪತ್ರ ಇದೆ.
ಗಾಡಿ ಬರಾಕತ್ತೈತೆ.
ಅದರಲ್ಲಿ ನಾವು ಮಾಡಿರುವಂಥ ಕೆಲಸಗಳಿಂದ ಪ್ರಾರಂಭ ಆಗಿ ರಾಷ್ಟ್ರದ ರಾಜಕಾರಣದ ಸಂಪೂರ್ಣ ವಿಶ್ಲೇಷಣೆ ಮಾಡಿದ್ದಾರೆ ಮತ್ತು ಗೆದ್ದು ಬರಬೇಕನ್ನುವಂಥ ಹಾರೈಕೆ ಮಾಡಿದ್ದಾರೆ.
ರಮೇಶ್
ಮತದಾರರಿಗೆ ಬಸವರಾಜ ಬೊಮ್ಮಾಯಿಯವ್ರನ್ನ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ಆರಿಸ್ಕೊಂಡ್ಬರ್ಬೇಕನ್ನುವಂಥ ಮಾತನ್ನು ಕೂಡ ಇದೆ.
ಹೌದಾ? ಹ್ಞೂ.
ನಾನು ಪ್ರಧಾನಮಂತ್ರಿಗಳಿಗೆ ಆಭಾರಿಯಾಗಿದ್ದೇನೆ, ಕೃತಜ್ಞತೆ ಸಲ್ಲಿಸ್ತೇನೆ. ಒಬ್ಬ ಪ್ರಧಾನಮಂತ್ರಿ ಈ ಥರ ಕ್ಯಾಂಡಿಡೇಟ್ಗಳಿಗೆ ಹೇಳುವಂಥದ್ದು,
ಸ್ವಲ್ಪ. ಮಂಜಾನ ಹಿಂಟು ಕ್ಯಾಮ್ರಾ.
ಇಲ್ಲಿ ನೀ ಟ್ರೈಪೆಡ್ ತೆಗಿ ಮರೆ.
ಶುಭಾಶಯ ಕೋರುವಂಥದ್ದು, ನೈತಿಕ ಧೈರ್ಯ ತುಂಬುವಂಥ ಕೆಲಸ ಬೇರೆ ಯಾವ ಪ್ರಧಾನಮಂತ್ರಿ ಮಾಡಿಲ್ಲ.
ಇಲ್ಲಿ ಇಲ್ಲಿ ನೋಡ, ನಾನು LCD ನೋಡಿರಿ, ನನ್ನ ಮುಂದೆ ಐತಿಲ್ಲ, ಯಾರ್ದೈತಿ ನೋಡು,
ಆ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಮತ್ತು ಜನತೆ ಅವರ ಒಂದು ಕರೆಗೆ ಸಂಪೂರ್ಣವಾದ ಬೆಂಬಲ ಕೊಡ್ತಾರೆ ಅಂತ ನಿರೀಕ್ಷೆ.
ನೋಡಿ ಕರೆಕ್ಟ್ ತಿಳ್ಕೊಂಡು ಮಾತಾಡೋದು. ನನ್ಕಿಂತ ಮುಂದೆ ಹೋಗಿ ಹಿಡ್ದಾರೆ.
ಸರ್, ಮಾಜಿ ಶಾಸಕರು neharu Olekar ಪಕ್ಷ ತೊರಿತಾ ಇದ್ದಾರೆ ಅಂತ.
ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಒಂದು ಸುತ್ತಿನ ಮಾತುಕತೆ ಆಗಿದೆ ಸರ್, ಹಾಸ್ಪಿಟಲ್ಗೆ ಹೋಗಿದ್ದಾರಂತೆ.
ನನಗೇನು ಮಾಹಿತಿ ಇಲ್ಲ, ಯಾವುದು ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಕಮೆಂಟ್ ಮಾಡೋದಿಲ್ಲ.
ಸರ್, ಟಿಕೆಟ್ ಅನೌನ್ಸ್ ಆದಾಗ ನೀವು ಹೇಳಿದ್ರಿ ಓಲೆಕಾರ್ ಜೊತೆ ಮಾತಾಡ್ತೀನಿ ಅಂತ, ಇದುವರೆಗೂ ಮಾತಾಡಲಿಲ್ಲ.
ಅಲ್ಲ, ನಾನು ಒಂದು ಸತಿ ಮಾತಾಡಿದ್ದೀನಿ, ಬೇರೆಯವರೆಲ್ಲ ಮಾತಾಡಿದ್ದಾರೆ. ಆದರೆ ಅವರು ಅಲ್ಟಿಮೇಟ್ಲಿ ಅವ್ರವ್ರ ನಿರ್ಧಾರ ಅವರೇ ತಗೊಳ್ತಾರೆ.
ಸರ್, ಪ್ರಕಾಶ್ ರಾಜ್ ಅವರು ಕೇಂದ್ರದಲ್ಲಿ ಆತಂಕವಾದಿಗಳ ಸರ್ಕಾರ ಇದೆ ಅಂತ ಕಮೆಂಟ್ ಮಾಡಿದ್ರು ಸರ್ ಹಾವೇರಿಯಲ್ಲಿ ಮಾತಾಡುವಾಗ.
ಪ್ರಕಾಶ್ ರಾಜ್ ಅವರು ಪೂರ್ವಗ್ರಹ ಪೀಡಿತ ವ್ಯಕ್ತಿ.
ಸರ್ ಈ ಕಡೆ ಸರ್, ಸರ್ ಈ ಕಡೆ ಸರ್,
ಈ ಕಡೆ ಸರ್ ಕ್ಯಾಮ್ರಾ,
ನಾವು ಕೇಳಿದ್ನ ಅದಕ್ಕೆ ಅವ್ನು ಉತ್ತರ ಕೊಡೋದು.
ಸರ್ ಈ ಕಡೆ ಕ್ಯಾಮ್ರಾ.
ಸರ್ ಈ ಕಡೆ ಸರ್.
ಪ್ರಕಾಶ್ ರಾಜ್ ಅವರು ಪೂರ್ವಗ್ರಹ ಪೀಡಿತ ವ್ಯಕ್ತಿ.
ನೀವು ಇಲ್ಲಿ ಬರ್ರಿ, ಕ್ಯಾಮ್ರಾ ಹಿಂದೆ ಬರ್ರಿ.
ಅವ್ರು ಏನೇ ಮಾತಾಡಿದರೂ ಕೂಡ ಒಂದು ಅಜೆಂಡಾ ಇಟ್ಕೊಂಡು ಮಾತಾಡ್ತಾರೆ, ಅದರ ಸತ್ಯಾಂಶ ಇಲ್ಲ ಒಂದನೇದು. ಎರಡನೇದಾಗಿ, ಆತಂಕವಾದಿಗಳಿಗೆ ಆತಂಕರು ಅನ್ನುವಂಥದ್ದು ಮೋದಿಯವರು ಹೇಳಿದ್ದಾರೆ. ನಾವು ಆತಂಕವಾದಿಗಳನ್ನು ಈ ನೆಲದಲ್ಲಿ ಅವಕಾಶ ಕೊಡೋದಿಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ಅವರು ಯಾವ ಆತಂಕವಾದಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಗೊತ್ತಿಲ್ಲ.
ಮಾರುತಿ ಯಾರೇ ಬರಲ್ಲ, ಆಗೈತೆ ನೋಡಿ.
ಅದು ಇಷ್ಟು ಮಾತ್ರ ಕರೆ, ಭಯೋತ್ಪಾದಕರಿಗೆ, ಆತಂಕವಾದಿಗಳಿಗೆ ಮೋದಿ ಸರ್ಕಾರದಲ್ಲಿ ಈ ನೆಲದ ಮೇಲೆ ಯಾವುದೇ ಅವಕಾಶಗಳು ಸಿಗಲ್ಲ.
ಇನ್ನೊಂದು ಮಾತು ಹೇಳಿದ್ರು ಅವರು, ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡಿದರೆ ಭಯೋತ್ಪಾದಕರು ಅನ್ನುವಂಥ ಪಟ್ಟ ಕಟ್ತಾರೆ.
ಅಲ್ಲಿ ಭಯೋತ್ಪಾದಕರು ಕೃತ್ಯ ಮಾಡಿದವ್ರಿಗೆ ಭಯೋತ್ಪಾದಕರು, ಯಾರು ಭಯೋತ್ಪಾದಕರಲ್ಲ ಅವ್ರ ಬಗ್ಗೆ ಯಾಕೆ ಚಿಂತೆ ಮಾಡಬೇಕು ಅವರು? ಪ್ರಕಾಶ್ ರಾಜ್ ಅವರು ಒಳ್ಳೆ ನಟ, ಒಳ್ಳೆಯ ಖ್ಯಾತಿ ಇದೆ.
ಸ್ವಲ್ಪ ಹೆಗಲ ಕೈ ನಿಲ್ಬಿಟ್ರೆ ಸರಿ ಆಗ್ತೈತಿ.
ಹಲವಾರು ಕಾಂಟ್ರವರ್ಸಿಗಳನ್ನು ಈಗಾಗಲೇ ಅವರು ಮಾತನಾಡಿದ್ದಾರೆ. ಕಾಂಟ್ರವರ್ಸಿ ಮುಖಾಂತರನೇ ಅವರು ಸಾರ್ವಜನಿಕದಲ್ಲಿ ಪ್ರಸ್ತುತ ಇರಬೇಕಂತ ತೀರ್ಮಾನ ಮಾಡಿದರೆ ನಾವೇನು ಮಾಡೋದು?
ಸರ್, ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರ ಬರ್ತವೆ. ಅದರಲ್ಲಿ 7 ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ನವರೇ ಇದ್ದಾರೆ. ಗೆಲುವು ನಿಶ್ಚಿತ ಅಂತ ಅಲ್ಲ, ಗೆಲುವು ಆರು ಆರು ಸರ್, ಗೆಲುವು ನಿಶ್ಚಿತ ಅಂತ ಹೇಳ್ತಾರೆ.
ಇದೇನು ಹೇಳಕತ್ತೀನಿ ನೀನೀಗ ತಿರುಗಿ ಚುನಾವಣೆಯ ಅಲ್ಲಲ್ಲ, ಚುನಾವಣೆಯ ಪ್ರಚಾರದ ಅಂತಿಮ ಚರಣದಲ್ಲಿದ್ದೀವಿ.
congress ಗೆಲುವು ನಿಶ್ಚಿತ ಅಂತ ಅವನು ಹೇಳ್ತಾವ ಸರ್.
congress ಗೆಲುವು ನಿಶ್ಚಿತ ಅಂತ ಅವ್ರು ಹೇಳ್ತಾ ಇದ್ದಾರೆ congress.
ರಮೇಶ್
ಕಾಂಗ್ರೆಸ್ನವ್ರು ಮತ್ತು BJP ಗೆಲ್ಲುವಂತ ಹೇಳ್ತಾರೆ.
ಮರೆ
ಅಲ್ಲ ಸರ್, ವಾತಾವರಣ ಇದೆ ಅನ್ನುವಂಥ ಮಾತುಗಳು ನಿಮಗೆ ಯಾವ ರೀತಿ ಇದೆ ಸರ್ ವಾತಾವರಣ?
ಅವ್ರು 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 ತಮ್ಮದು ಹೇಳ್ಕೊಳ್ತಾರೆ.
ಅವನಕ್ಕಿಂತ ಹೋಗಿ ನಿಂತ್ಬಿಟ್ಟಾನ.
ಅಲ್ಲ, ನನಗಿಂತ ನೀವೇ ಎಲ್ಲ ನಮ್ಮ ಹಲವಾರು ಕಾರ್ಯಕ್ರಮ ಭಾಗವಹಿಸಿದ್ದೀರಿ. ಜನ ಉತ್ಸಾಹದಿಂದ ನಮ್ಮ ನಿರೀಕ್ಷೆ ಮೀರಿ ಇವತ್ತು ಬರ್ತಾ ಇದ್ದಾರೆ ಮತ್ತು ಎಲ್ಲ ವರ್ಗದ ಜನ, ಮಹಿಳೆಯರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಂದು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ದೊಡ್ಡ ಅಂತರದಿಂದ ಗೆಲ್ಲುವಂಥ ವಿಶ್ವಾಸ ನನಗೆ.
ಸರ್, ಈಗ ಪೆನ್ಡ್ರೈವ್ ಪ್ರಕರಣ ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ.
ಅದು ಬಿಟ್ಟರೆ ಏನು ಬೇರೆ ಇಲ್ಲ ನೀವು.
ಅಲ್ಲ, ಈಗ ಎಲ್ಲ BJP ಮೇಲೆ ಆರೋಪಗಳು ಬರ್ತಾ ಇರೋದು, ಅವ್ರ
ಜಾಸ್ತಿ ಅದೇ ಓಡ್ತಾ ಇದೆ ಸರ್ ಈಗ.
ಮಹಿಳೆಯರ ಪರವಾಗಿ ನೀವು ನಿಲ್ತೀರಾ ಸರ್?
ತೋರ್ಸೋದಕ್ಕೆ ನೀವೇ.
ಸರ್ಕಾರ ಆಗಿರ್ಬೋದು
ನಾವು ಆಗಲೇ ನೋಡ್ರಿ, ನಮ್ಮ ಸರ್ಕಾರ, ನಮ್ಮ ಪಕ್ಷ, ಗೃಹ ಸಚಿವರಿಂದ ಹಿಡಿದು ಎಲ್ಲರೂ ನಾವು ಸ್ಪಷ್ಟವಾಗಿ ಹೇಳ್ತೇವೆ, ಯಾರೇ ತಪ್ಪು ಮಾಡಿದರೂ ಅವ್ರಿಗೆ ಉಗ್ರ ಶಿಕ್ಷೆ ಆಗಬೇಕು, ಉಪ್ಪು ತಿಂದವ್ರು ನೀರು ಕುಡಿಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ.
ಜಾಸ್ತಿ ಅದೇ ಈಗ ಇರೋದು.
ರಾಜ್ಯ ಸರ್ಕಾರ congress ಇದ್ದಿದೆ, ತನಿಖೆ ಮಾಡಲಿ. ತನಿಖೆ ಪ್ರಾರಂಭ ಮಾಡದೆ ಯಾಕೆ ಡಿಲೇ ಮಾಡಿದರು ಅಂತ ನಮ್ಮ ಗೃಹ ಸಚಿವರು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಮೊದಲು congress ಉತ್ತರ ಕೊಡಲಿ. ಎರಡನೇದಾಗಿ, ಈ ತನಿಖೆಯಲ್ಲಿ ಏನೇ ಬಂದರೂ ಕೂಡ ತನಿಖೆಯಲ್ಲಿ ನಾವು ಅದನ್ನು ಒಪ್ಕೊಳ್ತೀವಿ, ಶಿಕ್ಷೆ ಆಗಬೇಕು, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು.
ಸರ್?
ಸರ್, congress ಇದರಲ್ಲಿ ರಾಜಕೀಯ ಮಾಡ್ತಿದ್ಯಾ
ಒಂದೇ ದಿನದಲ್ಲಿ ವೀಸಾ ಹೆಂಗ್ ಸಿಕ್ತು ಅಂತ ನಿಮ್ಮ ಕೈವಾಡ ಇದೆ ಅಂತಾರೆ ಅವ್ರು BJP Congress.
ಅಲ್ಲಲ್ಲ, ವೀಸಾ ಹೆಂಗೆ ಸಿಕ್ತು ಏನು ಸಿಕ್ತು ಅನ್ನುವಂಥದ್ದು ಕೆಲವು ಕಂಟ್ರಿಗಳಿಗೆ ಮುಂಚೆನೇ ವೀಸಾ ಸಿಕ್ಕಿರ್ತದೆ, ವೀಸಾ ಮುಂಚೆ ತೊಗೊಂಡಿರ್ತಾರೆ. ಒಂದೇ ದಿವಸ ಹೆಂಗೆ ಸಿಕ್ತು ನಿಮ್ಗೆ ಗೊತ್ತಾ? ಯಾವ ಅಪ್ಲೈ ಮಾಡಿದ್ದಾರೆ, ಯಾವ ಕೊಟ್ಟಿದ್ದಾರೆ ಅಂತ. ವೀಸಾ ಆಮೇಲೆ ಇನ್ನೊಂದು ವೀಸಾ ಕೊಡೋದು ಆ ದೇಶದ ಕೌನ್ಸುಲೇಟ್ಸ್, ಭಾರತ ಸರ್ಕಾರ ಅಲ್ಲ. ಜರ್ಮನಿಗೆ ವೀಸಾ ಕೊಡೋದು ಜರ್ಮನ್ ಸರ್ಕಾರ, ಭಾರತ ಸರ್ಕಾರ. ಇಷ್ಟು ಪ್ರಾಥಮಿಕ ಜ್ಞಾನ ಇರಬೇಕು ಕಾಂಗ್ರೆಸ್ನವ್ರಿಗೆ.
ಸರ್, ಅದು ಕೊನೆಗೆ ಎಲ್ಲಿಗೆ ಹೋಗಿ ನಿಂತ್ಕೊಂಡಿದೆ? ಸಿದ್ದರಾಮಯ್ಯನವ್ರ ಮಗ ರಾಕೇಶ್ ಸಿದ್ದರಾಮಯ್ಯ ಅವ್ರು ತೀರ್ಕೊಂಡಾಗ ಅವ್ರದ್ದು ಬಾಡಿ ತರುವಾಗ ಮೋದಿ ಅವ್ರು ಹೆಲ್ಪ್ ಮಾಡಲಿಲ್ಲ ಅನ್ನೋ ಲೆವೆಲ್ಗೆ ಸಿದ್ದರಾಮಯ್ಯವ್ರು ಮಾತಾಡೋ ಲೆವೆಲ್ಗೆ ಹೋಗಿ ನಿಂತ್ಕೊಂಡಿದೆ ಸರ್.
ಗೊತ್ತಿಲ್ಲ ನನಗೆ, ನಾನು ಅಷ್ಟು ದೊಡ್ಡವನಿಲ್ಲ. ಹಿಂದೇನಾಯ್ತು ಅನ್ನೋದು ನನಗೆ ಗೊತ್ತಿಲ್ಲ ಅವಾಗ. ಆದರೆ ಇಂಥ ಘಟನೆ ನಡೆದಾಗ ಖಂಡಿತವಾಗೂ ನಾವು ಯಾರೂ ಕೂಡ ಇಂಥ ಘಟನೆಗಳನ್ನು ನಾವು ಹಗುರವಾಗಿ ತೊಗೋಬಾರ್ದು, ಗಂಭೀರವಾಗಿ ತೊಗೋಬೇಕು ಮತ್ತು ತನಿಖೆ ಆಗಬೇಕು, ತಪ್ಪಿಸೋ ಶಿಕ್ಷೆ ಆಗಬೇಕು.
ಸರ್?
ಭಾಳ ಸ್ಪಷ್ಟವಾದಂಥ ನಿಲುವು.
congress ಇದರ ಲಾಭ ಪಡಿತಾ ಇದೆಯಾ ಅಂತ ಸರ್?
ಹಾಂ,
congress ಇದರ ಲಾಭ ಏನಾದ್ರು ಪಡ್ಕೊಳ್ತಾ ಇದೆಯಾ, ಕಾಣಿಸ್ತಾ ಇದೆ?
ಅಲ್ಲಿ ಯಾರು ನಮ್ಮ ಗಮನದಲ್ಲಿ ಯಾರು ಲಾಭ ತೊಗೊಳ್ತಾರೆ, ಯಾರು ಲಾಭ ಇಲ್ಲ, ಅದು ಭಾಳ ಪ್ರಾಮುಖ್ಯ ಅಲ್ಲ. ನ್ಯಾಯ ಸಿಗೋದು ಪ್ರಮುಖ.